ರಾಷ್ಟ್ರಕವಿ ಕುವೆಂಪು ಅವರ ಬಗ್ಗೆ ಪರಿಚಯಿಸುತ್ತಿದ್ದೇನೆ. ಇಪ್ಪತ್ತೊಂಬತ್ತು ಡಿಸೆಂಬರ್ ಸಾವಿರದ ಸಾವಿರದ ಒಂಬೈನೂರ ನಾಲ್ಕರಂದು ಚಿಕ್ಕಮಗಳೂರು ಜಿಲ್ಲೆಯ ಹಿರೇಕೊಡಿಗೆಯಲ್ಲಿ ಜನಿಸಿದರು. ಕುವೆಂಪು ಅವರ ತಾಯಿ ಸೀತಮ್ಮ, ತಂದೆ ವೆಂಕಟಪ್ಪ ಗೌಡ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಇವರ ಪೂರ್ಣ ಹೆಸರು. ಕಾವ್ಯನಾಮ ಕು ಕುವೆಂಪು.
ಸಿದ್ಧಾರ್ಥ್ ಸಣ್ಣ ಕತೆ, ಕವಿತೆ, ಕಾದಂಬರಿ, ನಾಟಕ, ಜೀವನ ಚರಿತ್ರೆ, ಮಹಾಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಹೇಮಾವತಿ ಇವರ ಬಾಳ ಸಂಗಾತಿ ಹಾಗೂ ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಕಲಾ ತಾರಿಣಿ ಮಕ್ಕಳು. ಇವರು ಬರೆದ ಶ್ರೀರಾಮಾಯಣ ದರ್ಶನ ಕೃತಿಗೆ ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದಾರೆ. ಪದ್ಮವಿಭೂಷಣ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿ ಇತ್ಯಾದಿ ಪ್ರಶಸ್ತಿ ಪಡೆದಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ನಡೆದ ಮೂವತ್ತೊಂಬತ್ತನೇ ಕರ್ನಾ ಕನ್ನಡ ಸಾಹಿತ್ಯಕ್ಕೆ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು.
ಕುವೆಂಪು ಹನ್ನೊಂದನೇ ಶತ ನವೆಂಬರ್ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮೈಸೂರಿನಲ್ಲಿ ನಿಧನರಾದರು.
ಇವರೇ ರಾಷ್ಟ್ರಕವಿ ಕುವೆಂಪು.
ತುಂಬ ಖುಷಿಯಾಯಿತು ಮಕ್ಕಳ. ರಾಷ್ಟ್ರಕವಿ ಕುವೆಂಪುರವರನ್ನು ನೆನೆಸಿಕೊಳ್ಳುತ್ತಾ ಅವರ ಜನ್ಮದಿನಾಚರಣೆ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂದು ನಿನ್ನೆ ಎಲ್ಲರೂ ಕೂಡ ಅವರನ್ನು ನಾವು ನೆನೆಸ್ಕೊಂಡಿದ್ದೇವೆ. ಅವರ ನೂರ ಇಪ್ಪತ್ತನೇ ಜನ್ಮದಿನಾಚರಣೆಯ ಅಂಗವಾಗಿ ಅವರ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಂಡು ಆ ಅಂಶಗಳನ್ನೆಲ್ಲ ಸಹ ತಿಳಿದುಕೊಳ್ಳುವಂತೆ ಮಾಡಿದ ಆರನೇ ತರಗತಿ ಮಕ್ಕಳಿಗೆ ನಾನು ಕನ್ನಡ ಶಿಕ್ಷಕಿಯಾಗಿ ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ ರಾಷ್ಟ್ರಕವಿ ಕುವೆಂಪುರವರ ಬಗ್ಗೆ ನಾವೆಲ್ಲರೂ ಕೂಡ ಬಹಳ ಹೆಮ್ಮೆ ಪಡುವಂಥ ಒಂದು ವಿಷಯವಾಗಿದೆ. ವಿಶ್ವಮಾನವನ ಸಂದೇಶವನ್ನು ಸಾರಿದಂತಹ ಹೆಮ್ಮೆಯ ಕವಿ, ಜಾತಿ ಮತಗಳ ನೂಕಾಚೆ ದೂರ, ಮನುಜ ಮತಕ್ಕೆ ನೀ ಬಾರಾದೀರ ಅನ್ನುವಂಥ ಸಂದೇಶವನ್ನು ನೀಡಿದಂಥ ನಮ್ಮ ಕನ್ನಡದ ಹೆಮ್ಮೆಯ ಕವಿಗೆ ಈಗೊಂದು ನುಡಿ ನಮನವನ್ನು ಸಲ್ಲಿಸೋಣ. ಎಲ್ಲರಿಗೂ ಮತ್ತೊಮ್ಮೆ.